ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ವಂಚನೆ ಪ್ರಕರಣದ ಆರೋಪಿ ಮೆಹುಲ್ ಚೋಕ್ಸಿಯನ್ನ ಕೊನೆಗೂ ಬಂಧಿಸಲಾಗಿದೆ. ಬೆಲ್ಜಿಯಂನಲ್ಲಿ ಅರೆಸ್ಟ್ ಮಾಡಲಾಗಿದ್ದು, ಇದು ಮೋದಿ ಸರ್ಕಾರದ ರಾಜತಾಂತ್ರಿಕ ಗೆಲುವು ಎಂದು ಕಾನೂನು ಸಚಿವ ಅರ್ಜುನ್ ರಾಮ್ ತಿಳಿಸಿದ್ದಾರೆ. ಚೋಕ್ಸಿಯ ಬಂಧನದ ಬಗ್ಗೆ ಮಾತನಾಡಿದ ಮೇಘವಾಲ್, ಭಾರತ ಹೆಮ್ಮೆ ಪಡುವ ವಿಚಾರ ಇದು. ಸರ್ಕಾರ ರಾಜತಾಂತ್ರಿಕ ಮಾತುಕತೆಯ ಯಶಸ್ಸಿನಿಂದಾಗಿ ಚೋಕ್ಸಿಯ ಬಂಧನವಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಮೆಹುಲ್ ಚೋಕ್ಸಿಯ ಬಂಧನವಾಗಿರುವಂಥದ್ದು. 65 ವರ್ಷದ ಮೆಹುಲ್ ಚೋಕ್ಸಿ ಮೇಲಿದೆ ಕೋಟ್ಯಾಂತರ ರೂಪಾಯಿ ವಂಚನೆಯ ಆರೋಪ. ಪಿಎನ್ಬಿ ಬ್ಯಾಂಕ್ನಲ್ಲಿ 13,500 ಕೋಟಿಗೂ ಅಧಿಕ ಮೊತ್ತದ ವಂಚನೆ ಪ್ರಕರಣದಲ್ಲಿ ಚೋಕ್ಸಿ ಸೋದರಳಿಯ ನೀರವ್ ಮೋದಿ ಮೇಲೂ ಆರೋಪ ಇದೆ. ಭಾರತದಿಂದ ಪರಾರಿಯಾಗಿದ್ದ ವಜ್ರೋದ್ಯಮಿ ಮೆಹುಲ್ ಚೋಕ್ಸಿ ಮಹಾನ್ ವಂಚನೆಗೈದು 2018ರಲ್ಲಿ ಭಾರತದಿಂದ ಎಸ್ಕೇಪ್ ಆಗಿದ್ದ. 2023ರಲ್ಲಿ ಬೆಲ್ಜಿಯಂನಲ್ಲಿ ಕಾನೂನುಬದ್ಧವಾಗಿ ವಾಸವಾಗಿದ್ದ ಚೋಕ್ಸಿ ಭಾರತಕ್ಕೆ ಹಸ್ತಾಂತರ ಪ್ರಕ್ರಿಯೆಯಿಂದ ತಪ್ಪಿಸಿಕೊಳ್ಳಲು ನಕಲಿ ದಾಖಲೆ ಸೃಷ್ಟಿಸಲಾಗಿತ್ತು. 2024ರಿಂದ ಚೋಕ್ಸಿ ಹಸ್ತಾಂತರಿಸುವಂತೆ ಭಾರತದಿಂದ ಮನವಿ. ಭಾರತೀಯ ಸಿಬಿಐ ಇಡಿ ಮನವಿಯ ಬೆನ್ನಲ್ಲೇ choksi arrest ಆಗಿದ್ದ. ಬೆಲ್ಜಿಯಂನ ಆಸ್ಪತ್ರೆಯೊಂದರಲ್ಲಿ ಚಿಕಿತ್ಸೆ ಪಡಿತಾ ಇದ್ದ ಸಂದರ್ಭದಲ್ಲಿ ಬಂಧನವಾಗಿದ್ದ. ಅನಾರೋಗ್ಯ ಹಿನ್ನೆಲೆಯಲ್ಲಿ ಏಪ್ರಿಲ್ 12ರಂದು ಆಂಟಿಗುವಾದಿಂದ ಬೆಲ್ಜಿಯಂಗೆ ತೆರಳಿದ್ದ ಚೋಕ್ಸಿ.